ಎಲ್ರಿಗೂ ನಮಸ್ಕಾರ. ದೀಪಾವಳಿ ಹಬ್ಬ ಆಗಿ ತುಂಬ ದಿನ ಆಯಿತು. ನಾನಿವಾಗ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಮ್ಮ ಅಮ್ಮನ ಮನೇಲಿ ಈ ಥರ Go pooja ಎಲ್ಲ ಮಾಡ್ತಾರೆ. ತುಂಬ ಚೆನ್ನಾಗಿ Go pooja ಎಲ್ಲ ಮನೆಯಲ್ಲೇ ಆಚರಣೆ ಮಾಡ್ತಾರೆ. ಮನೇಲಿ ಚಿಕ್ಕಪ್ಪ, ದೊಡ್ಡಪ್ಪ ಎಲ್ಲರೂ ಸೇರಿಕೊಂಡು Go poojaನ ಮನೆಯಲ್ಲೇ ಚೆನ್ನಾಗಿ ಮಾಡ್ತಾರೆ. ಅದನ್ನು ನಾನು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿದ್ದೀನಿ ನೋಡಿ. ಇದು ಚಿಕ್ಕಪ್ಪನ ಮನೆ. ಈ ಥರ ಎಲ್ಲ Go pooja ಮಾಡೋಷ್ಟೊತ್ತಿಗೆ ಹೀಗೆಲ್ಲ ತುಳಸಿಗೆಲ್ಲ ಪೂಜೆ ಮಾಡಿ ಎಲ್ಲರೂ ಚಿಕ್ಕಪ್ಪ, ದೊಡ್ಡಪ್ಪ, ಅಪ್ಪಾಜಿ, ಅಮ್ಮ, ಎಲ್ಲರೂ, ಅತ್ತಿಗೆ ಎಲ್ಲರೂ ಸೇರಿ ಹೀಗೆ ಪೂಜೆ ಮಾಡಿ ಇದನ್ನು ಕೊಟ್ಟಿಗೆಗೆ ತಗೊಂಡು ಹೋಗ್ತಾರೆ. ಕೊಟ್ಟಿಗೆಲೂ ಅಷ್ಟೇ ಎಲ್ಲ ತುಂಬ ಶೃಂಗಾರ ಎಲ್ಲ ಮಾಡ್ತಾರೆ ಕೊಟ್ಟಿಗೆಗಳಲ್ಲಿ. ಅದಕ್ಕೆ ಸ್ನಾನ ಎಲ್ಲ ಮಾಡಿಸಿ ಎಣ್ಣೆ ಹಚ್ಚಿ ಚೆನ್ನಾಗಿ ಇಲ್ಲಿ ಪೂಜೆ ಮಾಡ್ತಾರೆ. ಈ ಥರ ಎಲ್ಲ ಮಾಡಿ ಎಲ್ಲರೂ ಸೇರಿಕೊಂಡು ಒಟ್ಟಿಗೆ ಇಲ್ಲಿ ನಾವು ಪೂಜೆ ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಸೇರಿಕೊಂಡು ಹೀಗೆ ಪೂಜೆ ಮಾಡೋದ್ರಿಂದ ತುಂಬ ಖುಷಿನೂ ಆಗುತ್ತೆ. ನೋಡಿ, ಎಲ್ಲ ದೊಡ್ಡಪ್ಪ ಎಲ್ಲ ಇದ್ದರು. ದನಗಳನ್ನೆಲ್ಲ ಹೊರಗಡೆ ಬಿಡ್ತಾ ಇದ್ದಾರೆ. ಅದನ್ನು ಹೊರಗಡೆ ಅದನ್ನು ಮೇಯ್ಲಿಕ್ಕೆ ಎಲ್ಲ ಬಿಡ್ತಾ ಇದ್ದಾರೆ. ನನ್ನ ತಂಗಿ ಮಕ್ಕಳು ಮತ್ತು ಎಲ್ಲರೂ ಇದ್ದರು ಇಲ್ಲಿ. ಮನೆ ಹತ್ರ ರಂಗೋಲಿ ಎಲ್ಲ ಹಾಕಿದ್ವಿ. ಮತ್ತು ಹಿಂದಿನ ದಿನ ಲಕ್ಷ್ಮೀ ಪೂಜೆ ಎಲ್ಲ ಮಾಡಿದರು. ಎಲ್ಲರ ಮನೇಲೂ ಲಕ್ಷ್ಮೀನ ಇಟ್ಟು ತುಂಬ ಚೆನ್ನಾಗಿ ಮಾಡಿದರು. ನೋಡಿ, ಈ ಥರ ಎಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಭತ್ತದ ತೋರಣ ತುಂಬ ಚೆನ್ನಾಗಿದೆ ಅದು. ಹೂವಿನ ಗಿಡ ಎಲ್ಲ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಮುಂದೆ ನೋಡಿ, ಇದು ರಂಗೋಲಿ ತುಂಬ ಚೆನ್ನಾಗಿ ಅದಕ್ಕೆ ರಂಗೋಲಿ ಹಾಕಿದ್ದು. ತುಳಸಿ ಕಟ್ಟೆ. ಇದು ದೊಡ್ಡಪ್ಪನ ಮನೆ. ಆವಾಗ ನಾವು ಎಲ್ಲ ಇಲ್ಲೇ ಇದ್ವಿ. ಅವಾಗ ತುಂಬ ಚೆನ್ನಾಗಿತ್ತು ಇಲ್ಲಿರುವಾಗೆಲ್ಲ. ನೋಡಿ, ಅವ್ರ ಮನೇಲೂ ಲಕ್ಷ್ಮಿ ಎಲ್ಲ ಇಟ್ಟಿದ್ರು. ದೇವ್ರ ಕೋಣೆ ಇದು.
ಹೂವಿನ ಗಿಡ ಮುಂದ್ಗಡೆ ಎಲ್ಲ ತುಂಬ ಹೂವಿನ ಗಿಡಗಳೆಲ್ಲ ಇದ್ದಾವೆ. ರಂಗೋಲಿ, ಇದು ನಾನೇ ಬಿಡಿಸಿದ ರಂಗೋಲಿ. ಅಪ್ಪಾಜಿ, ನನ್ನ ತಂಗಿ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ನೆಕ್ಸ್ಟ್ ಇದು ಅಮ್ಮನ ಮನೆ, ಅಮ್ಮ ಅಪ್ಪಾಜಿ ಮನೆ ಇದು. ನೋಡಿ, ಅದಕ್ಕೆ ನಾನೇ ಇದನ್ನೆಲ್ಲ ಮಾಡಿದ್ದು. ತುಂಬ ಚೆನ್ನಾಗಿ ಕಾಣ್ತಿತ್ತು. ತೋರಣ ಎಲ್ಲ ಕಟ್ಟಿದ್ದೆ, ಚೆನ್ನಾಗಿ ಕಾಣುತ್ತಿದ್ದು. ನೆಕ್ಸ್ಟು ಲಕ್ಷ್ಮೀ ಪೂಜೆ ಮಾಡಿದ್ವಿ. ತುಂಬ ಚೆನ್ನಾಗಿ ಲಕ್ಷ್ಮೀ ಪೂಜೆ ಎಲ್ಲ ಮಾಡಿದ್ವಿ. ಮನೆಗೆಲ್ಲ ತುಂಬ ಶೃಂಗಾರ ಮಾಡಿ ತೋರಣ ಎಲ್ಲ ಕಟ್ಟಿದ್ವಿ. ತುಂಬ ಚೆನ್ನಾಗಿ ಕಾಣ್ತಿತ್ತು ಮನೆಗಳು. ಅಡುಗೆ ಮನೇಲಿ ಅಮ್ಮ, ಆಂಟಿ ಅಡುಗೆ ಮಾಡ್ತಾಯಿದ್ರು, ಹಬ್ಬದ ಅಡುಗೆ. ಅಪ್ಪಾಜಿ ನೋಡಿ, ಅಪ್ಪಾಜಿ ಇದ್ದಾರೆ. ಮತ್ತು ಇಲ್ಲಿ ನನ್ನ ತಂಗಿ ಮಕ್ಕಳು ಪಟಾಕಿ ಇಟ್ಕೊಂಡು ಆಟ ಆಡ್ತಾ ಕುತ್ಕೊಂಡಿದ್ದಾರೆ. ಹೀಗೆ ದೀಪಾವಳಿ ಹಬ್ಬದಲ್ಲಿ ತುಂಬ ಎಂಜಾಯ್ ಮಾಡಿದ್ವಿ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. Thank you so much.